ನಮಸ್ಕಾರ ಫ್ರೆಂಡ್ಸ್, ಅರ್ಜುನ್ ವ್ಲಾಗ್ಸ್ಗೆ ಸ್ವಾಗತ. ಆಕ್ಚುಲಿ ನಾನಿವತ್ತು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ಹೋದ ವಾರನೇ ಹೋಗ್ಬೇಕಾಗಿತ್ತು, ಬಟ್ ಸಮ್ ಬೇರೆ ಇಶ್ಯೂಸ್ ಇಂದ ಹೋಗಕ್ ಆಗಿಲ್ಲ ನಾನು. ಸೊ ಹಾಗಾಗಿ ಈ ವಾರ ಹೋಗ್ತಾ ಇದ್ದೀನಿ. ಸೊ ನಾನು ಹೊರಡ್ತಾ ಇರೋದು ಗುರುವಾರ. ಗುರುವಾರ ಸಾಯಂಕಾಲ ಆಲ್ಮೋಸ್ಟ್ ಇವಾಗ ಎಂಟು ನಲ್ವತ್ತಕ್ಕೆ ಉದಯ್ಪುರ್ ಎಕ್ಸ್ಪ್ರೆಸ್ ಯಾವ್ದೋ ಇದೆ ಟ್ರೈನು, ಬಟ್ ಟ್ರೈನಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಹೇಗಾಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ನನ್ನ ಬಜೆಟ್ ಇರೋದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಈ ಟ್ರಿಪ್ನ ಕಂಪ್ಲೀಟ್ ಮಾಡ್ಕೊಂಡ್ ಬರಬೇಕು ಅಂತ. ಇನ್ನೂ ಕಡಿಮೆ ಆದರೆ ಖುಷಿನೇ. ಟ್ರೈನ್ ಟಿಕೆಟ್ ಫಸ್ಟೇ ಬುಕ್ ಮಾಡ್ಕೊಂಡಿದ್ರೆ ಕಡಿಮೆ ಆಗಿರೋದೇನೋ, ಬಟ್ ನಾನು ಟ್ರೈನ್ ಟಿಕೆಟ್ ಕಡಿಮೆ ಅಷ್ಟೇ ಬುಕ್ ಮಾಡಿರಲಿಲ್ಲ. ಸಡನ್ ಸಡನ್ ಪ್ಲ್ಯಾನ್ ಮಾಡ್ಕೊಂಡ್ರಿಂದ ಈ ಥರ ಆಯಿತು. ನೋಡೋಣ. ಸೊ ಅಲ್ಲಿ ಹೋ ಇವಾಗ ಟಿಕೆಟ್ ತೊಗೊಳಕ್ಕೆ ಅಂತ ಹೋಗ್ತಾ ಇದೀನಿ ಇನ್ನು ರೈಲ್ವೆ ಸ್ಟೇಷನ್ಗೆ. ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಹೋಗಿ ಟಿಕೆಟ್ ತಗೊಂಡು ಆಮೇಲೆ ಮತ್ತೆ ಬರ್ತೀನಿ. ಫ್ರೆಂಡ್ಸ್, ನಾನು ಬಂದಿದ್ದೀನಿ ಬೆಂಗಳೂರು ರೈಲ್ವೆ ಸ್ಟೇಷನ್. ಕಾಣಿಸ್ತಾ ಇದೆ ಅನ್ಕೊಳ್ತೀನಿ ಬೋರ್ಡ್. ಬೆಂಗಳೂರು ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀನಿ ಇವಾಗ ನಾನು, ಮೆಜೆಸ್ಟಿಕ್. ಸೊ ಒಳಗೆ ಹೋಗಿ ಟಿಕೆಟ್ ತಗೊಳಕ್ ಬನ್ನಿ. ಇಲ್ಲಿ ಟಿಕೆಟ್ ತಗೊಳ್ಳೋದು ಜನರಲ್ ಬೋಗಿಗೆ ಹೋಗ್ಬೇಕು ಅಂದ್ರೆ ಟಿಕೆಟ್ ತಗೊಳಕ್ಕೆ ಹೆವಿ ರಶ್ ಇರುತ್ತೆ. ಮಂತ್ರಾಲಯ ಗಾಡಿ ಎಷ್ಟು ರಶ್ ಇರುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಮಂತ್ರಾಲಯ ಹೋಗ್ತಾ ಇರೋದು ಕೂಡ. ನಾನು ಇವತ್ತಿನವರೆಗೂ ಮಂತ್ರಾಲಯ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೋಡೋಣ ಬನ್ನಿ. ಸೊ ಟಿಕೆಟ್ ಕೌಂಟರ್ ಕೂಡ ನೋಡಿ ಎಷ್ಟು ರಶ್ ಆಗಿದೆ. ನಾನು ಅನ್ಕೊಂಡಷ್ಟು ರಶ್ ಇಲ್ಲ ಇವತ್ತು. ಟಿಕೆಟ್ ಎಷ್ಟಿದೆ ಅನ್ನೋದು ಗೊತ್ತಿಲ್ಲ, ತಗೊಂಡ್ಬಿಟ್ಟು ಆಮೇಲೆ ನೋಡ್ತೀನಿ. ಮಂತ್ರಾಲಯ ಎಕ್ಸ್ಪ್ರೆಸ್ ಯಾವ್ದಿದೆ? ಫಿಫ್ಟಿ ಇದೆ.
ರಿಸರ್ವೇಷನ್ ಮಾಡ್ತಾರೆ ಸರ್ ಇಲ್ಲಿ. ಗಾಡಿ ನಂಬರ್ ಆಫೀಸ್.
ಸರ್ ಎಷ್ಟನೇ ಪ್ಲಾಟ್ಫಾರ್ಮು?
ರಿಸರ್ವೇಷನ್ ಮಾಡ್ತಾರೆ ಸರ್ ಇಲ್ಲಿ ರಿಸರ್ವೇಷನ್.
ಪ್ಲಾಟ್ಫಾರ್ಮ್ ಒನ್. ಎಷ್ಟು ಗಂಟೆ ಇದೆ ಟ್ರೈನು? ಕಿತ್ನಾ ಬಜೆ ಟ್ರೈನು? Thank you. ಸ್ನೇಹಿತರ, ಆಕ್ಚುಲಿ ಟಿಕೆಟ್ ಬಂದು ಒನ್ ಫಾರ್ಟಿ ರುಪೀಸ್ ನೋಡಿ. ಪ್ಲಾಟ್ಫಾರ್ಮ್ ನಂಬರ್ ಒನ್ನು, ಎಂಟು ನಲ್ವತ್ತಕ್ಕೆ ಟ್ರೈನ್ ಇರೋದು. ಸೊ ನಾವು ಎಂಟು ನಲ್ವತ್ತಕ್ಕೆ ಅಲ್ಲಿದ್ರೆ ಸಾಕು. ಹಾಂ, ರಶ್ ನೋಡಿ ಎಷ್ಟಿದೆ ಇಲ್ಲಿ, ಯಾವಾಗಲೂ ರಶ್ ಇದ್ದೇ ಇರುತ್ತೆ.
ಯಾವ ಟ್ರೈನ್ ಎಷ್ಟೆಷ್ಟಿದೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲು ಟ್ರೈನ್ ಬಂದಿದೆಯಲ್ವಾ, ಹೋಗಿ ನೋಡ್ಬೇಕು. ಬಂದಿದ್ರೆ ಹೋಗಿ ಫಸ್ಟ್ ಸೀಟ್ ಹಾಕೊಂಡು ಕುತ್ಕೊಂಡ್ಬಿಡೋಣ, ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ. ಇದೇನ್ ಎರಡು ವ್ಯೂ ತೋರಿಸ್ತಾ ಇದ್ದಾನೆ ಅಂತ ಅನ್ಕೋಬೋದು, ಯಾಕೆಂದ್ರೆ ನಾನು ಡ್ಯೂಯಲ್ ಕ್ಯಾಮ್ರಾ ಆನ್ ಮಾಡಿರ್ತೀನಿ, ಅದಕ್ಕೆ ಎರಡು ವ್ಯೂ ತೋರಿಸ್ತಾ. ಸ್ನೇಹಿತರೆ, ಇದೇ ನಾನು ಹೋಗ್ಬೇಕು ಅಂತ ಅನ್ಕೊಂಡಿರೋ ಉದ್ಯಾನ ಎಕ್ಸ್ಪ್ರೆಸ್ ಟ್ರೈನ್, ಮಂತ್ರಾಲಯಕ್ಕೆ ಹೋಗುವಂತ ಟ್ರೈನು. ಆಕ್ಚುಲಿ ಇಲ್ಲಿ ಟಿಕೆಟ್ ಅಲ್ಲಿ ಕೊಟ್ಟಿರೋ ಟೈಮಿಂಗ್ಸ್ ಪ್ರಕಾರ ಮೂರುವರೆ ನಾಲ್ಕು ಗಂಟೆಗೆ ಹೋಗಿ ಸೇರ್ತಾನೆ. ನೋಡೋಣ, ಲಾಸ್ಟ್ ಎರಡು ಬೋರ್ಡ್ ಮಾತ್ರ ಜನರಲ್ ಇದೆ, ಹೋಗಿ ಫಸ್ಟ್ ಕುತ್ಕೊಂಡ್ಬಿಡೋಣ. ಆಲ್ರೆಡಿ ಜನ ಎಲ್ಲ ಬಂದು ಕೂರ್ಸ್ಬಿಟ್ಟವ್ರೆ, ನಾವಲ್ಲೋ ಕೂರೋದಕ್ಕೆ ಜಾಗ ಅಂತೂ ಇರೋದಿಲ್ಲ. ಅಟ್ಲೀಸ್ಟ್ ಹಿಂದ್ಗಡೆ ಜಾಗ ಸಿಕ್ಕರೆ ಚೆನ್ನಾಗಿರುತ್ತೆ, ನೋಡುವ. ಹ್ಮ್ ಇಲ್ಲೆಲ್ಲ ಫುಲ್ ಆಗೋಗುದು ಆಲ್ರೆಡಿ, ನೋಡ್ತಾ ಇದೆಯಲ್ಲ ನೀವು. ಸದ್ಯಕ್ಕೆ ಟ್ರೈನ್ ಹೊರಡೋ ಮುನ್ಸೂಚನೆಗಳು ಇದೆ, ನೋಡೋಣ. ಹೊರಟ ತಕ್ಷಣ ಆಲ್ರೆಡಿ ಟೈಮ್ ಆಯ್ತು, ಎಂಟು ನಲ್ವತ್ತಾಯ್ತು, ಇನ್ನೂ ಹೊರಟಿಲ್ಲ. ನೋಡ್ಬೇಕು ಇನ್ನು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಇವರಿಬ್ರು ಹೊಸ ಸಬ್ಸ್ಕ್ರೈಬರ್ಸ್, ಒಬ್ರು ಮಾತ್ರ ಸಬ್ಸ್ಕ್ರೈಬ್ ಆಗಿದ್ದಾರೆ. ನೀವು ಕಾಣ್ತಾ ಇದ್ದೀರಾ? Thank you, thank you. Hi. Okay, train move ಆಗ್ತಾ ಇದೆ. Hi, happy journey, thank you.
Happy journey.
Happy journey ಹೇಳ್ತಾರೆ. Okay, thank you. ಬರ್ತಾ ಇದ್ದೀನಿ ನಾನು, ನಮಗೆಲ್ಲ ಬಾಯ್ ಮಾಡ್ತಾ ಇದ್ದೀರಾ? ಹತ್ತು ವರ್ಷಕ್ಕೆ ಸಾಕಾಗೋಗುತ್ತೆ.